ಜೀವದಾಸಿಯು ಓಡಿ ಭಯದೇಕ ಚಕ್ರನು ಗಾಢ ತಪದೊಳು ನಿರತನಾದನು ನಾಡ ತೊರೆದು ಓಡಿ ಭಯವಿಲ್ದೀಕ ಚಕ್ರನು ಜೀವದಾಸೆಯಲ್ಲಿ.
ನಮಸ್ಕಾರ ಸ್ವಾಮಿ. ಉದರ ನಿಮಿತ್ತಂ ಬಹುಕೃತ ವೇಷಂ. ಹೊಟ್ಟೆ ತುಂಬಿಸಿಕೊಳ್ಳಬೇಕಿದ್ರೆ ಬಹಳ ವೇಷ ಮಾಡಬೇಕು. ನಾವು ಹಾಗಲ್ಲ, ಬದುಕಲಿಕ್ಕೆ ಬೇಕಾಗಿ ವೇಷ ಮಾಡಿದ್ದು ನಾವು. ನಾವೇನು ಋಷಿಮುನಿಗಳು ಅಂತ ಭಾವಿಸಿಕೊಂಡ್ರ? ಖಂಡಿತ ಅಲ್ಲ. ಏಕಚಕ್ರಾಸುರ ರಕ್ಕಸನಪ್ಪ ನಾನು, ಹುಟ್ಟಿನಿಂದಲೇ ರಕ್ಕಸ.
ರಕ್ಕಸ.
ಋಣ್ವಂತ ಮುನಿಗಳಿಗೆ ಚಕ್ರವಾಕ ಪಕ್ಷಿಯಿಂದ ಉದಿಸಲ್ಪಟ್ಟವ.
ಯಾರು?
ಋಣ್ವಂತ ಮುನಿ ನಿಮಗೆಲ್ಲ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಎಳವೆಯಲ್ಲೇ ಒಂದು ಆಸೆ ಇತ್ತು, ಮೂರು ಲೋಕವು ನನ್ನ ಸ್ವಾಧೀನ ಆಗಬೇಕು. ಆದ್ರೆ ಗ್ರಹಚಾರ ಸರಿಯಿಲ್ಲ ಸ್ವಾಮಿ. ಸ್ವರ್ಗಲೋಕಕ್ಕೆ ಹೋದಾಗ ಶ್ರೀಹರಿಯ ಚಕ್ರಕ್ಕೆ ಹೆದರಿ ಅಲ್ಲಿಂದ ಓಡಿ ಬಂದೆವು ನಾವು. ನಮ್ಮವರೆಲ್ಲರೂ ಅಳಿದು ಹೋದ್ರು, ನಾನೊಬ್ಬ ಉಳಿದೆ. ಎಲ್ಲಿಯೂ ಬದುಕುವುದಕ್ಕೆ ನನಗೆ ಆಸ್ಪದ ಇಲ್ಲ, ಯಾರೂ ಅವಕಾಶ ಕೊಡ್ಲಿಲ್ಲ. ಆದ್ರಿಂದಲೇ ಋಷಿವೇಷವನ್ನು ತಾಳದೆ ಗುಹಾಂತರವನ್ನು ಸೇರಿ ತಪಶ್ಚರ್ಯೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಒಂದಲ್ಲ ಒಂದು ದಿನವಾದರೂ ನಾನು ಅಧಿಪತ್ಯವನ್ನು ಸ್ಥಾಪಿಸಬೇಕು. ನಾಡಿನಲ್ಲಿ ನಾನು ಆಳಿಕೊಂಡು ಬಂದಂತ ಏಕಚಕ್ರ ನಗರವೂ ಹೋಯಿತು, ಸ್ವರ್ಗದ ಅಧಿಕಾರವೂ ಕೈತಪ್ಪಿ ಹೋಯಿತು. ಇನ್ನು ಬದುಕುವುದು ಹೇಗೆ? ಪ್ರಪಂಚದಲ್ಲಿ ಬದುಕುವ ವ್ಯಕ್ತಿಗಳಿಗೆ ಎರಡು ಮುಖ. ಒಂದು ಕಣ್ಣಿಗೆ ವ್ಯಕ್ತ ಪ್ರಪಂಚಕ್ಕೆ ಕಾಣುವ ಮುಖ, ಇನ್ನೊಂದು ಅಂತರಂಗದ ಮುಖ. ಮುಖ ಚಂದ ಇದ್ದವರೆಲ್ಲ ಒಳ್ಳೆಯವರಲ್ಲ, ಕುರೂಪಿಗಳೆಲ್ಲ ಕೆಟ್ಟವರಲ್ಲ. ನಮ್ಮ ಮನಸ್ಸಿನಲ್ಲಿ ಏನುಂಟು ಅನ್ನೋದನ್ನು ಕೈ ಹಾಕಿ ನೋಡ್ಲಿಕ್ಕೆ ಆಗ್ತದ? ಅದಕ್ಕೆ ಬೇಕಾಗಿ ಗುಹಾಂತರವನ್ನು ಸೇರಿದ್ದೇನೆ. ಒಂದು ಸಮಯ ಕಾಯ್ತಾ ಇದ್ದೇನೆ. ಯಾವತ್ತಾದ್ರೂ ನಮ್ಮ ಜಾತಿಯವರೆಲ್ಲ ನಮಗೆ ಸಿಕ್ಕಿದ್ರೆ ಅವರನ್ನೆಲ್ಲ ಒಗ್ಗೂಡಿಸಿಕೊಂಡು ಒಂದಲ್ಲ ಒಂದು ದಿನ ಸ್ವರ್ಗದ ಅಧಿಕಾರ ನನಗೆ ಬಡಿಬೇಕು. ನಿರೀಕ್ಷೆಯಲ್ಲಿರ್ತೇನೆ.
ಸ್ವಾಮಿ, ಓ ಸ್ವಾಮಿ, ಬನ್ನಿ.
ಓ ಗುರುವ.
ನಿನ್ನ ಅಪ್ಪ ಗುರುವ.
ಗುರುವರ.
ಗುರುದೇವ, ಬನ್ನಿ.
ನೀವು ಯಾಕೆ ಹೆದರಿದ್ದು? ಕೈಯಲ್ಲಿ ಮಂತ್ರದಂಡ ಹಿಡ್ಕೊಂಡಿದ್ರು ನಿಮ್ಗೆ ಯಾಕೆ?
ಮಂತ್ರ ಎಲ್ಲ ಜೀವ, ಮಂತ್ರ ಎಲ್ಲ ಜೀವ ಉಳಿಸ್ತದ.
ಬನ್ನಿ ಸ್ವಾಮಿ, ಕೂತ್ಕೊಳ್ಳಿ.
ಮಂತ್ರ ಯಾರನ್ನಾದ್ರೂ ಕೊಲ್ಲಿಕ್ಕೆ ಆದೀತಲ್ಲದೆ.
ನೀವು ಓಡುವುದೆಲ್ಲಿಗೆ?
ನನಗೆ ಭಯ ಆಯಿತು.
ಯಾಕೆ?
ಭೀಕರ ರೂಪ ನೋಡಿ. ಈ ರೂಪ ನಾನು ನೋಡ್ಲಿಲ್ಲ, ಬಹಳ ಅಪರೂಪ.
ಹೌದು.
ಎಲ್ಲಿಂದ ಬಂದ್ರಿ ನೀವು? ನನಗೆ ಹೊಡಿಲಿಕ್ಕೆ ಬಂದ್ರ?
ನಿಮಗೆ ಹೊಡೆಯುವುದಕ್ಕೆ ನಾವು ಯಾರು ಜನ?
ಈ ಒಳಗಿಂದ ಯಾವುದೋ ಒಂದು ತೇಜೋಪುಂಜವಾದಂತಹ ಪ್ರಕಿರಣವು ನಮ್ಮ ಕಣ್ಣನ್ನು ಪೂರೈಸಿದಾಗ ಯಾವುದು ಅದನ್ನು ನೋಡೋಕ್ಕಾಗಿ ನಾವು ಬಂದದ್ದು.
ಪ್ರಕಾಶ. ಅದು ಬೆಳಕು ಹಚ್ಚಿಟ್ಟದ್ದು ನಾನು, ಪ್ರಕಾಶ ಬೇರೆ ಏನು ಅಲ್ಲ.
ಚಿಮಿನಿಯ, ಚಿಮಿನಿಯ.
ಮತ್ತೇನು?
ಹಾಗಾದ್ರೆ ನಿಮ್ಮ ತೇಜೋಪುಂಜವಾದ ವರ್ಕರ್ಸ್.
ವರ್ಕರ್ಸ್ ಅಲ್ಲ, ವರ್ಚಸ್ಸು.
ಅದೇ ತೇಜಪ್ಪು.
ತೇಜಪ್ಪು. ಯಾರು ನೀವು?
ಸ್ವಾಮಿ.
ಓ.
ಓ ಮುನಿಪಾಲ.
ಓ ಮಣಿಪಾಲ.
ಸದ್ಯಕ್ಕೆ ನೀನು ಅಲ್ಲಿಗೇ ಹೋಗು.
ಅದಕ್ಕಿಂತ ಮೊದಲು ನೀವು ಸೇರ್ಪಡೆ ಆಗಿ.
ಓ ತಪಸ್ವಿಯೇ.
ಓ ಚಪಾತಿಯೇ.
ತಿಂದು ಬಾ.
ಓ ಮಹರ್ಷಿಯೇ.
ಓ ದೇವರ್ಷಿಯೇ.
ದೇವಋಷಿ, ದೇವಋಷಿ, ಬಿಡಿಸಿ ಹೇಳು.
ದೇವರ್ಷಿ.
ಓ ಗುರುಗಳೇ.
ಗುರುಗಳೇ.
ಏನಪ್ಪ?
ಸ್ವಾಮಿ.
ಸ್ವಾಮಿಯೇ.
ನಾವು ರಕ್ಕಸರೇ.
ರಕ್ಕಸ?
ಹೌದೌದು. ನಾವು ಏಕಚಕ್ರ ನಗರದ ಹೊರಭಾಗದಲ್ಲಿರುವಂತಹ ದಟ್ಟವಾದ ಅರಣ್ಯದಲ್ಲಿ ವಾಸ ಮಾಡುವವರು.
ಭಯಂಕರವಾದಂತಹ ಗೊಂಡ್ರಾರಣ್ಯವೇ ನಮ್ಮ ವಾಸ.
ಏ, ಗೊಂಡ್ರಾರಣ್ಯ ಅಲ್ಲ, ಗೊಂಡಾರಣ್ಯ.
ಗೊಂಡಾರಣ್ಯ.
ಗೊಂಡ.
ಅಲ್ಲಿ ನಮ್ಮ ವಾಸ. ಬಕಾಸುರ ಅಂತ ನನ್ನ ಹೆಸರು. ಇವರನ್ನ ಮಿತ್ರ.
ಮಿತ್ರ.
ಪತ್ರಾಂಗ.
ಪತ್ರಾಂಗ.
ಪತ್ರಾಂಗ, ಉತ್ತರಾಂಗ.
ಪುತ್ರಾಂಗ ಅಲ್ಲ ಓಯ್, ಪತ್ರಾಂಗ.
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 ಸ್ವಾಮಿ, ಮೃಗಬೇಟೆಯಾಡಿ ಆಯಾಸಗೊಂಡವರು ನಾವು. ಹಾಗೆ ಸ್ವಲ್ಪ ಮುಂದುವರಿಯುತ್ತಾ ಬರುವಾಗ ನಮಗೊಂದು ಆಶಯ ಆಯಿತು. ನಮಗೊಬ್ಬರು ಗುರುಸ್ಥಾನದಲ್ಲಿ ಒಬ್ಬ ವ್ಯಕ್ತಿ ಬೇಕು, ಒಳ್ಳೆಯ ಯೋಗ್ಯತಾವಂತನಾಗಬೇಕು ಎಂಬುದನ್ನು ಭಾವಿಸಿ ಯೋಚನೆ ಮಾಡ್ತಾ ಮಾಡ್ತಾ ಈ ಕಡೆಗೆ ಬರುವಾಗ ಗುಹೆಯ ಒಳಗಿನಿಂದ ಒಂದು ಪ್ರಕಾಶ ಹೊರಸೂಸ್ತಾ ಇತ್ತು. ಏನು ಅಂತ ನೋಡೋಣ ಅಂತ ಒಳಗೆ ಬಂದ್ರೆ ಚಿಮಿಣಿಯ ದೀಪ ಅಲ್ಲ.
ಅಲ್ಲ.
ನಿಮ್ಮ ಮುಖದಲ್ಲಿರುವಂತಹ ತೇಜಸ್ಸು.
ಅದೇ ತೇಜಪ್ಪು.
ಅಷ್ಟು ತೇಜಸ್ಸುಂಟ ಮುಖದಲ್ಲಿ?
ಅವ ಎಂತಹ ತೇಜಸ್ಸು! ಹತ್ತಿರ ಬರುವುದಕ್ಕೆ ನಮಗೆ ಹೆದರಿಕೆ ಆಗ್ತದೆ.
ಹೌದಾ?
ಆದ್ರೆ ನೀವೇ ಹೆದರಿ ಓಡಿ ಹೋಗಿದ್ದೀರಿ.
ನಾನು ನಿಮ್ಮನ್ನು ನೋಡಿ ಹೆದರಿ ಓಡಿ.
ಹೌದೇ ಸ್ವಾಮಿ? ನೀವೇ ಯೋಗ್ಯರು ಅಂತ ಭಾವಿಸಿ ನಿಮ್ಮ ಬಳಿಗೆ ಬಂದಿದ್ದೇವೆ. ನೀವು ನಮ್ಮ ಆಶೆಯನ್ನು ಪೂರೈಸಬೇಕು, ನಮಗೆ
ನಮಗೆ ನಿರ್ದೇಶಕರಾಗಿ ನೀವು ಬರಬೇಕು.
ಒಲಿದ ನಿಮ್ಮಯ ಬಾಹುಬಲದಿಂದ ದರಸರನು ಸದವೇಕ ಚಕ್ರವ ಮರಳಿ ಪಡೆಯುತ್ತ ದೈತ್ಯ ಸಾಮ್ರಾಜ್ಯವ ಕಟ್ಟಬೇಕು ಶೀಘ್ರದಲ್ಲಿ.
ಬಕದಾನವನೇ, ನನ್ನನ್ನು ಋಷಿ ಎಂಬುದಾಗಿ ಭಾವಿಸಿಕೊಂಡ್ರ?
ಓ, ನೀವು ಋಷಿ ಅಲ್ವೇ?
ಅಲ್ವಾ? ಗಡ್ಡ ಬಿಟ್ಟಿದ್ದೀರಿ,
ಗಡ್ಡ ಬಿಡಬೇಕು ಅಂತ ಇಲ್ಲ, ತೆಗೆಯದೇ ಇದ್ರೆ ಅದು ಬೆಳೆಯುತ್ತಾ ಇರ್ತದೆ.
ಬೆಳೆಯುತ್ತದೆ.
ನಾನು ಋಷಿ ಅಲ್ಲವಪ್ಪ.
ಮತ್ತೆ
ಒಂದು ಕಾಲದಲ್ಲಿ ಏಕಚಕ್ರ ನಗರವನ್ನು ಆಳುತ್ತಾ ಇದ್ದ ದೊರೆ ನಾನು.
ಹೌದಾ?
ಏಕಚಕ್ರಾಸುರ.
ನೀವು ರಕ್ಕಸರ?
ನಾನು ರಕ್ಕಸನು.
ಹೌದಾ?
ಏನು ಮಾಡೋಣ, ಗ್ರಹಚಾರ ಸರಿಯಿಲ್ಲ.
ಹಾ ಹಾ
ಅಖಂಡ ಭೂಮಂಡಲದಲ್ಲಿ ಚಕ್ರವರ್ತಿತ್ವವನ್ನು ಸ್ಥಾಪಿಸಬೇಕು ಆಸೆ ಇತ್ತು.
ಹಾ ಹಾ
ಸ್ವರ್ಗಲೋಕದಲ್ಲಿ ಅಧಿಪತ್ಯವನ್ನು ಸ್ಥಾಪಿಸಬೇಕು ಆಸೆ ಇತ್ತು.
ಹಾ ರಕ್ಕಸರಿಗೆ ಬೇಕದು.
ಸ್ವರ್ಗಕ್ಕೆ ಹೋದ್ರೆ ಶ್ರೀಹರಿಯ ಚಕ್ರದ ಭಯದಿಂದ ಓಡಿ ಬಂದೆ.
ಹಾ
ನೀವು ಜೀವಂತವಾಗಿ ಸ್ವರ್ಗ ಸೇರಿದ್ರೆ
ಹಾ ಮತ್ತೆ ಸತ್ತು ಹೋದ.
ಸತ್ತು ಹೋಗುವುದಾ ಜೀವಂತವಾಗಿ?
ಕೇಳಿದ್ ನಾನು. ಅಲ್ಲಿ ಶ್ರೀಹರಿಯ ಚಕ್ರದಿಂದ ಕೊನೆಗೆ ಚಕ್ರಾಧಿಪತಿ ಆಗಬೇಕಿದ್ದಂತ ನಿಮಗೆ ನಿಮ್ಮ ಚಕ್ರ ಊರ್ಲಿಕ್ಕೆ ಜಾಗ ಇಲ್ಲದೆ ಹೋಯ್ತು.
ಆದ್ದರಿಂದ ಓಡಿ ಬಂದು ನಾನು ಈ ಗುಹೆಯನ್ನು ಸೇರಿಕೊಂಡವ.
ಹೌದೇ?
ಯಾರಿಗೂ ನನ್ನ ಪರಿಚಯ ಸಿಗಬಾರ್ದು ಅನ್ನುವ ಕಾರಣಕ್ಕಾಗಿ ಈ ವೇಷ ಧರಿಸಿದ್ದು.
ಹಾ
ಈ ದಂಡ, ಈ ಕಮಂಡಲ, ಬ್ರಹ್ಮಗಂಟು.
ಇದೇನು ಇದು? ಬ್ರಹ್ಮಗಂಟ?
ಏನು
ನನಗೆ ನೋಡುವ ಅಂತ ಬ್ರಹ್ಮಗಂಟೆ ಹೇಗೆ
ಏನು ಅಲ್ಲ, ನಿನಗೆ ಯಾರ್ಯಾರ ಗಂಟನ್ನೆಲ್ಲ ಅದನ್ನೆಲ್ಲ ನೋಡಬಾರ್ದು. ಅದೆಲ್ಲ ಎಂತದು ನೋಡ್ಲಿಕ್ಕೆ ಏನುಂಟು ಅದರಲ್ಲಿ?
ಓ, ಇದು ಬೊಂಡದೊಟ್ಟೆ ಮಾರ್ರೆ.
ಅದು ಬ್ರಹ್ಮಗಂಟು ಅಂತ ಹೇಳಿದರೆ ಹಾಗೆ ಎಲ್ರಿಗೂ ಅದು ಗೊತ್ತಾಗುವುದಿಲ್ಲ. ಬ್ರಹ್ಮಗಂಟು ಅದನ್ನೆಲ್ಲ ಹಿಡಿದುಕೊಂಡು
ಸ್ವಾಮಿಗಳ ಕೈಯಲ್ಲೆಲ್ಲ ಎಂತೆಂತ ಉಂಟು ಅಂತ ಯಾರು ನೋಡ್ತಾರೆ?
ಸ್ವಾಮಿಗಳ ಕೈಯಲ್ಲಿ ಏನುಂಟು ಅಂತ ಯಾರು ವಿಮರ್ಶೆ
ನೋಡಬಾರ್ದು, ನೋಡಬಾರ್ದು.
ಆದ್ದರಿಂದ ಈ ಗುಹೆಯಲ್ಲಿ ನಾನು ವಾಸ ಮಾಡ್ತಾ ಇದ್ದೇನೆ.
ಹಾ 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 ಹಾ
ಆದ್ರೆ ನಮಗೆ ಒಂದು ಆಸೆ ಉಂಟು, ಒಂದಲ್ಲ ಒಂದು ದಿನ ಅಧಿಕಾರವನ್ನು ಸ್ಥಾಪಿಸಬೇಕು.
ಹೌದೌದು.
ಒಬ್ಬನಿಗೆ ಹೋಗ್ಲಿಕ್ಕೆ ಧೈರ್ಯ ಇಲ್ಲ, ಯಾರಾದ್ರೂ ಬೆಂಬಲ ಬೇಕು ಅಂತ ನಾನು ಯೋಚಿಸ್ತಾ ಇದ್ದೆ.
ಅದಕ್ಕೆ
ಓ
ಪಕ್ಕನೆ ನೀವು ಸಿಕ್ಕಿದ್ರಿ.
ಹೌದು.
ಉರಿಯುವ ಬೆಂಕಿಗೆ ತುಪ್ಪವನ್ನು ಸುರಿದ ಹಾಗೆ ಒಂದು ನಿರ್ದೇಶನ ಕೊಡ್ಲ ನಿಮಗೆ.
ಹಾ ಏನು?
ಏಕಚಕ್ರ ನಗರವನ್ನು ದುರ್ಬಲ ರಾಜನ ಮಾಡ್ತಾ ಇದ್ದಾನೆ ಬೃಹಧ್ವಜ ನಾಮಕ.
ಹಾ ಹ್ಮ್
ನಾವೆಲ್ಲರೂ ಒಂದಾಗಿ ಹೋಗಿ ಅವನನ್ನು ಸದೆ ಬಡಿದು ಅಲ್ಲಿ ಅಧಿಕಾರವನ್ನು ನಾವು ಪಡಿಬೇಕು.
ಹಾ ಹ್ಮ್
ವರರಕ್ಕ ಸಾಮ್ರಾಜ್ಯವ ಸ್ಥಾಪಿಸಿ ವರರಕ್ಕ ಸಾಮ್ರಾಜ್ಯವ ಸ್ಥಾಪಿಸಿ ನಡೆಸುತ್ತೈತೇನೋ ವರನಿಯೋಗದ ವೈಭವ ನಿಮ್ಮನ್ನು ಹರಗದೆ ಬೆಳೆಸುವೆವು.
ಗುರುಗಳೇ, ಈ ವಿಚಾರದಲ್ಲಿ ನೀವು ಯೋಚಿಸಬೇಕಾದ ಅಗತ್ಯ ಇಲ್ಲ.
ಓ
ಬೆಚ್ಚದಿರಿ ಮನದೊಳಗೆ ಕೊಚ್ಚುವೆನು ರಿಪುಬಲವ, ಹೆಚ್ಚು ಮಾತೇಕೆ ಕಿಚ್ಚು ನೇತ್ರನೇ ಬಂದರೂ ಅವನ ತ್ರಿಶೂಲವನ್ನು ಎಳೆತಂದು ಅರಿಗಳ ಎದೆಗೆ ಚುಚ್ಚಿ ನಿಮ್ಮನ್ನು ರಕ್ತದೋಕುಳಿಯಲ್ಲಿ ಮೀಯುವಾಗೆ ಮಾಡ್ತೇನೆ.
ನಾನು ಮೊದಲೇ ಸ್ನಾನ ಮಾಡದೆ ದಿವಸ ಎಷ್ಟೋ ಆಯಿತು.
ಹ್ಮ್
ಇವ ರಕ್ತದಲ್ಲಿ ಸ್ನಾನ ಮಾಡಿದ್ದಾನಂತೆ.
ಆಮೇಲೆ ನಿಮ್ಮ ಹತ್ತಿರ ಬರ್ಲಿಕ್ಕೆ ಬಹಳ ಕಷ್ಟ.
ಅಂದ್ರೆ ನಿಮ್ಮ ಶತ್ರುಗಳನ್ನು ನಾಶ ಮಾಡ್ತೇನೆ ಎಂಬ ಅರ್ಥದಲ್ಲಿ ಹೇಳಿದ್ದು.
ಇನ್ನು ಯಾರೂ ಹತ್ತಿರ ಬರ್ಲಿಕ್ಕಿಲ್ಲ. ಹಾಗೆ ಅಷ್ಟು ಧೈರ್ಯ ಉಂಟು ನಿನಗೆ.
ಹೌದು.
ಎಷ್ಟು ಒಳ್ಳೆ ಸಾಹಿತ್ಯ, ಎಷ್ಟು ಅಭ್ಯಾಸ ಮಾಡಿದ್ದಾನೆ.
ಒಳ್ಳೆದ. ಅವ ವಿದೂಷಕನು ಹೌದು,
ಕೊಚ್ಚುವೆನು ರಿಪುಬಲವ,
ಹೆಚ್ಚು ಹೆಚ್ಚು ಮಾತೇಕೆ ಕಿಚ್ಚು ನೇತ್ರನೇ ಬಂದರು.
ಸಾಹಿತ್ಯ ಭರಿತ ವಿದೂಷಕನು ಹೌದು.
ಸಾಹಿತ್ಯ ರತ್ನಾಕರ. ನಾನೊಂದು ಆಶೀರ್ವಾದ ಕೊಡ್ತೇನೆ.
ನೀವು ಕೊಟ್ಟಂತ ಆಶೀರ್ವಾದ ಅದು ಸತ್ಯವಾಗಿ ಫಲಿಸಬೇಕು. ಯಾಕಂತ ಹೇಳಿದ್ರೆ ಸರಸ್ವತಿಯನ್ನೇ ಆರಾಧಿಸುವವರು ನೀವು.
ಹೌದು
ನಿಮ್ಮ ನಾಲಿಗೆ ಅಂತ ಹೇಳಿದ್ರೆ ಸರಸ್ವತಿ ದೇವಿಯ ಆಡುಂಬ ಅಂತ ಆಗಿದೆ.
ಹೌದು, ಸದ್ಯದಲ್ಲೇ ನಿನಗೆ ಪದ್ಮಶ್ರೀ ಪ್ರಶಸ್ತಿ ಲಭ್ಯವಾದ.
ಆಗಲಿ, ಶುಭವಾಗಲಿ ಅರಸಿ. ನಿಮ್ಮ ನಿರೀಕ್ಷೆಯಲ್ಲಿ ನನ್ನ ಮುಂದಿನ ತಯಾರಿ ಅದಕ್ಕೆ
ಹೌದು, ಪ್ರಯತ್ನ ಮಾಡ್ತಾನೆ ಅವ ಖಂಡಿತ.
ಪ್ರಯತ್ನ ಪಡು, ಪ್ರಯತ್ನ.
ಆಗಲಿ.
ಈಗ ಎಷ್ಟು ಪ್ರಯತ್ನ ಆಗಿದೆ ಅಂತ ದೇವರಿಗೆ ಗೊತ್ತು.
ಎಲ್ಲರೂ ಕಂಠಪಾಠ ಮಾಡಿದ ಹಾಗೆ ಆಗ್ತದ ಹೋಗುವ.
ಕೊಳಲ ದಾಳಿಯ ಸಖಿ
ದಾಳಿಯಂತೆ ನಮ್ಮಲ್ಲಿ
ಕೊಳಲ ದಾಳಿಯ ಸಖಿ ವಾರ್ತೆಯ ತನಕ ಭೂಮಿ ಬರೆದಿದ್ದೀನಿಯ ಕೊಡುಗುಳಕ್ಕೆ ದಾರೈತಿದನು ಕಡು ಮುರಿದು ಭರದಿ.
ಬಕಬಲದ ಅಧಿಕಾರಿ ಬಕಾಸುರ ತನ್ನವರನ್ನು ಸೇರಿಕೊಂಡು ನಮ್ಮ ರಾಜ್ಯ ಪ್ರವೇಶ ಮಾಡಿದ್ದಾರಂತೆ. ಏಕಚಕ್ರ ನಗರವನ್ನ ಸ್ವಾಧೀನಪಡಿಸಿಕೊಳ್ಳುವ ಸಲುವಾಗಿ ಬಂದ ದಾನವರನ್ನು ಸರಿಯಾಗಿ ಶಿಕ್ಷಿಸಲೇಬೇಕು. ಎಲ್ಲಿ ನಮ್ಮವರು?
ಏಳಯ್ಯ.
ಮಹಾರಾಜ, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಹಾ, ಏಳಯ್ಯ, ಏಳು.
ದೀರ್ಘವಾದ ಕರೆ ಯಾಕೆಂದು ತಿಳಿಯಲಿಲ್ಲ. ಮುಗಿಸಿದರೆ ಕಳಿಸಿಕೊಡ್ತೇನಂತೆ.
ಹ, ರಾಕ್ಷಸರ ಆಗಮನವಾಗಿದೆ ನಮ್ಮಲ್ಲಿಗೆ.
ಹಾ.
ಬಂದ ದುಷ್ಟರನ್ನು ಹೊಡೆದು ಓಡಿಸಲೇಬೇಕು.
ಹಾ.
ಏಳು.
ಬಿಡು ಬಿಡು
ಬನ್ನಿ.
ಬಿಡು ಚಿಂತೆಯಲ್ಲಿ ಬಿಡು
ಪ್ರಭು, ನಮ್ಮ ನಾಡಿಗೆ ಬರರಾಗಮನಾಗಿದೆ.
ಹ, ಹೌದು.
ಬಿಡು ಚಿಂತೆ. ಬಂದವ ಎಷ್ಟೇ ಪರಾಕ್ರಮಿಯಾಗಿರಲಿ, ಅವನನ್ನು ಸದೆಬಡಿದು ನಾನು ನೋಡುತ್ತೇನೆ.
ಹ, ಹ. ನಿಮ್ಮನ್ನ ಕಳುಹಿಸುವೆಲ್ಲ, ಜೊತೆಯಲ್ಲಿ ನಾನು ಬರ್ತೇನೆ.
ಹಾಗೆ ಆಗಿ.
ಒಳ್ಳೆಯ ಸಮಯ.